Satish Haladi.
ಓಯ್,
ಅಲ್ಲ, ಸತ್ಯ ಹೇಳಿ, ಈ ವರ್ಷ ನಿಮ್ಗೆ ಸಂಬಳ ಎಂತದ್ದು ಇಲ್ವಾ?
ಎಂತದ? ಯಾಕೆ ಎಲ್ಲ ನಿನ್ನೊಳಗೆ ಆಯ್ತಾ ಮರೆ?
ಅಲ್ಲ, ನನ್ನೊಳಗೆ ಆಯ್ತು. ಬಂದು ಕುಳಿತೆ, ಆಚೆ ಈಚೆ ನೋಡಿದೆ, ನೀವು ಮಾತಾಡುವ ಹಾಗುಂಟು.
ಹ್ಮ್. ಅದಕ್ಕೆ
ಹಾಗಾಗಿ ಈ ವರ್ಷ ನಮ್ಮೂರಿನವರಿಗೆ ನಮ್ಮನ್ನು ನೋಡಿ ಆಗುದಿಲ್ವೇನೋ ಅಂತ ನಾವು ಪ್ರಾರಂಭ ಮಾಡಿದೆ.
ಹ್ಮ್. ಏ, ಬೇರೆ ಏನೆಲ್ಲ ಹೇಳಕ್ ಹೋಗ್ಬೇಡ, ಏನ ಬೇರೆ ಏನೆಲ್ಲ ಹೇಳಕ್ ಹೋಗ್ಬೇಡ,
ಅಲ್ಲಲ್ಲ, ಅಂದ್ರೆ ಪಾತಾಳದಲ್ಲಿದ್ದವರೇ ನೀವು.
ಜನ ಬಿಟ್ಟೆ ತಿಳ್ಕೊಳ್ತಾರೆ.
ನಾವು ಆ ರೀತಿ ಹೇಳ್ತಲ್ಲ, ನಮ್ಮ ಪಾತಾಳದಲ್ಲಿದ್ದವರಿಗೆ ನಮ್ಮನ್ನು ನೋಡಿದ್ರೆ ಆಗ್ತಿದ್ರೆ ಮತ್ತಾರಿಗೆ ಆಗ್ಬೇಕು ಸ್ವಾಮಿ?
ಹಾ. ಹ್ಮ್. ಹ್ಮ್. ಹ್ಮ್.
ಬಿಡಿ, ನಿಮ್ಗೆ ಜನ ಯಾರಂತ ಗೊತ್ತಾಗಬೇಕು.
ಇಲ್ಲ, ಗೊತ್ತಾಗಿಲ್ಲ.
ಅದಕ್ಕೆ ಮಾತಾಡದಿರುವುದು.
ಹೇಳಿ.
ಸಾಮಾನ್ಯದ ವ್ಯಕ್ತಿ ಅಲ್ಲ, ಕಾಲಕೇಯ ವಂಶ, ಕಾಲಕೇಯ ವಂಶ,
ಹ್ಮ್. ಆ? ಕಾಲಕೇಯ.
ಕಾಲಕೇಯ ವಂಶಸ್ಥರು.
ಓ, ವಂಶಸ್ಥರು.
ಹೌದೌದು, ವಿದ್ಯುತ್ ಜೀವ
ಓಹೋ. ಹಾ.
ನಾವೇ.
ವಿದ್ಯುಜ್ಜಿಹ್ವದ ನೀವೇ ಪರಾಕ್ರಮ ಇದ್ದೀರಲ್ಲ, ವಿದ್ಯುಜ್ಜಿಹ್ವ.
ನಮ್ಮ ಹೆಸರು ಹಾಗುಂಟು ಸ್ವಾಮಿ.
ಹಾ.
ಯಾಕಂದ್ರೆ ನಮ್ಮ 20ರಲ್ಲಿ ಯಜಮಾನಿಕೆ ಸಿಕ್ತು.
ಹಾ.
ನಮಗೆ 20ರಲ್ಲಿ ಯಜಮಾನಿಕೆ ಸಿಕ್ತಾ ಅಲ್ಲಿಗೆ ಗಲಾಟೆ ಪ್ರಾರಂಭ ಆಯ್ತು ನೋಡಿ.
ಹ್ಮ್. ನಿಮ್ಗೆ 20ಕ್ಕೆ ಯಜಮಾನಿಕೆ ಸಿಕ್ಕಿ ಗಲಾಟೆ
ಅದೇ ಹಾಗೆ 20ನೇ ಯಜಮಾನಿಕೆ ಸಿಕ್ತಲ್ಲೇ ಗಲಾಟೆ ಆಗುದು.
ಯಾಕೆ?
ಯಾಕಂತ ಹೇಳಿದ್ರೆ ಎಲ್ಲೂ ನೋಡಿದ್ರು ಉದ್ಯೋಗದ ಸಮಸ್ಯೆ.
ಹ್ಮ್. ಯಾವುದು?
ಉದ್ಯೋಗ, ಹಾ, ಕೆಲಸ ಇಲ್ಲ ಅಂತ ಹೇಳುದು.
ಉದ್ಯೋಗದ ಸಮಸ್ಯೆ. ಅಯ್ಯಯ್ಯೋ.
ಹಾಗಂತ ಕೆಲಸ ಮಾಡುವವರು ನಮಗೆ ಕೆಲಸ ಇಲ್ಲ ಅಂತ ಹೇಳುದು, ಕೆಲಸ ಮಾಡಿಸುವವರು ಕೆಲಸವೂ ಸಿಕ್ಕುದಿಲ್ಲ ಅಂತ ಹೇಳುದು.
ಹಾ. ಹ್ಮ್. ಹ್ಮ್. ಹಾ.
ಹಾಗಾದ್ರೆ ಸಮಸ್ಯೆ ಎಲ್ಲಿಂದ?
ಹಾ.
ನಿಜವಾಗ್ಲೂ ಹೇಳ್ಬೇಕಂತ ಸಮಸ್ಯೆ ಅವರಲ್ಲೇ ಇರುವುದು.
ಹ್ಮ್.
ಕೆಲಸ ಮಾಡುವವರಿಗೆ ಸುಲಭದ ಕೆಲಸ ಆಗ್ಬೇಕು, ಸಂಬಳ ಹೆಚ್ಚಿಗೆ ಸಿಗಬೇಕು.
ಹ್ಮ್. ಹಾ. ಹ್ಮ್.
ಕೆಲಸ ಮಾಡಿಸುವವನಿಗೆ ಹೆಚ್ಚಿಗೆ ಕೆಲಸ ಮಾಡುವವನಾಗ್ಬೇಕು, ಸಂಬಳ ಕಡಿಮೆ ಕೇಳಬೇಕು.
ಮಾಡಿಸುವವನಿಗೆ ಅಲ್ವಾ? ಅದೇ.
ಹಾಗಾದ್ರೆ ಸಮಸ್ಯೆ ಇರುವುದೆಲ್ಲಿಂದ?
ಹ್ಮ್.
ಅಲ್ಲೇ ಇರುವುದು.
ಹಾ.
ಹಾಗಂತ ಸಮಸ್ಯೆ ನಿವಾರಣೆ ಆಗಬೇಕು ಅಂತ ಉದ್ಯೋಗ ಖಾತರಿಪಡಿಸಿದೆ.
ಹ್ಮ್. ಉದ್ಯೋಗ ಖಾತರಿ.
ಖಾತರಿ ಅದು ಹೇಗೆ?
ಹಾ.
ಮನೆಯಲ್ಲಿರುವ ಬಾವಿ ಎಲ್ಲ ಮಣ್ಣು ಹಾಕಿ ಮುಚ್ಚಿ ಅಂದೆ.
ಮನೆಗಿರೋ ಬಾವಿ ಎಲ್ಲ ಹಾಕಿ ಮುಚ್ಚುದು,
ಎಲ್ಲರೂ ಮಣ್ಣು ಹಾಕಿ ಮುಚ್ಚಿದ್ರು.
ನೀರಿಲ್ದ ಸಾಯ್ಲಿ ಅಂತ.
ಅಲ್ಲಿಗೆ ಮತ್ತೆ ಗಲಾಟೆ ಆಯ್ತು.
ಹ್ಮ್.
ನೀರಿಲ್ಲ, ಕುಡಿಲಿಕ್ಕೆ ಏನ್ ಮಾಡಿದೆ ಅಂತ.
ಹಾ.
ನೀರಿನ ಗಲಾಟೆ ಎಲ್ಲಿವರೆಗೆ ಕೇಳಿದ್ರೆ ಕಾವೇರಿವರೆಗೆ ಹೋಯ್ತು.
ಹಾ.
ಕಾವು ಏರ್ತಾ ಹೋಯ್ತು, ದಿನದಿಂದ ದಿನ ಕಾವೇರ್ತಾ ಹೋಯ್ತು.
ಕಾವು. ಹಾ ಹಾ ಹಾ.
ಅಲ್ಲಿಗೆ ಇನ್ನೊಂದು ಘೋಷಣೆ ಮಾಡಿದೆ, ಹಾಕದ ಮಣ್ಣನ್ನು ತೆಗಿದೆ ಅಂತ.
ಏನಂತ? ಹಾಕಿದ ಮಣ್ಣೆ ತೆಗಿತೀಯ?
ಮೊದಲು ಹಾಕಿದ ಮಣ್ಣು ತೆಗೆದು.
ಹಾ.
ಅಲ್ಲಿಗೆ ಎಲ್ಲಿವರೆಗೆ ಕೇಳಿದೆ, ಹಾಕ್ಲಿಕ್ಕೆ ಒಂದಿಷ್ಟು ದಿನ ಕೆಲಸ ಆಯ್ತಾ, ತೆಗಿಲಿಕ್ಕೆ ಇಂತಿಷ್ಟು ದಿನ ಕೆಲಸ ಆಯ್ತಾ, ಉದ್ಯೋಗ ಸಮಸ್ಯೆ ನಿವಾರಣೆ ಆಗ್ಲಿಲ್ವಾ?
ಈಚೆ ಉದ್ಯೋಗ. ಹಾ. ಹ್ಮ್. ಹಾ.
ಮತ್ತೆ ಹಾಗಂತ ನನಗೆ ಈ ವಯಸ್ಸಾದವರು ನೋಡಿದ್ರೆ ಭಾರಿ ಪ್ರೀತಿ.
ಅಡ್ಡಿಲ್ಲ. ಯಾಕೆ?
ಈ ವಯಸ್ಸಾದವರಿಗೆ ಉದ್ಯೋಗ ಮಾಡ್ಲಿಕ್ಕೆ ಆಗುದಿಲ್ವಾ?
ಹಾ.
ಹಾಗಾಗಿ ಅವರಿಗೆ ಏನಾದ್ರು ಕೊಡ್ಬೇಕಂತ ವೃದ್ಧಾಪ್ಯ ವೇತನ
ಹ್ಮ್. ವೃದ್ಧಾಪ್ಯ ವೇತನ ಹಾ.
ಬಿಡುಗಡೆ ಮಾಡಿದೆ. ಬಿಡುಗಡೆ ಮಾಡಿದ ದಿವಸ ನಾಲ್ಕು ಮಾತಾಡಿ ಅಂತ ಹೇಳಿದ್ರು.
ಹಾ.
ಅದು ಸಿಕ್ಕಿದ್ದೆ ಅವಕಾಶ ಅಲ್ವಾ, ಮಾತಾಡಿ ಬಿಟ್ಟೆ.
ಏನಂತ?
ಈಗಾಗಲೇ ವೃದ್ಧಾಪ್ಯ ವೇತನವನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ, ಹಾಗಾಗಿ ನಮ್ಮೂರಿನ ಯುವಕರು ಇದನ್ನು ಸದುಪಯೋಗ ಪಡಿಸಿಕೊಳ್ಬೇಕು ಅಂದೆ.
ಹ್ಮ್. ಎಂತ ಹೇಳುದು
ಇನ್ನು ಅಲ್ಲಿ ಗಲಾಟೆ ಇದೆ, ನಮಗೆ ಹೇಳುವುದಂದ್ರೆ ಏನಂತ ಆವಾಗ ಉತ್ತರ ಕೊಟ್ಟಿದ್ದೇನೆ.
ಹ್ಮ್. ಏನಂತ?
ನೀವು ಈಗ ಯುವಕರು ಹೌದು, ಈಗ ನೀವು ಪ್ರಾರಂಭ ಮಾಡಿದ್ರೆ ನಿಮ್ ಕೈ ಸೇರುವಾಗ ನೀವು ಮುದುಕರಾಗ್ತೀರಿ ಅಂದೆ.
ಹ್ಮ್. ಹ್ಮ್. ಓ ಹಾಗೆ ಸಿಗುವಾಗ
ಹಾ, ಸಿಗುವಾಗ ಯುವಕರು
ಪ್ರಯೋಜನ ಪಡ್ಕೊಳ್ಳಿ ಅಂತ.
ಮತ್ತೆ ಅಲ್ಲಿವರೆಗೆ ನಮ್ಮ ಆಡಳಿತ ನೋಡಿ, ನಮ್ಮ ಆಡಳಿತ ಬಗ್ಗೆ ಏನು ಒಂದು ಕೊರತೆ ಇಲ್ಲ.
ಹ್ಮ್. ಹಾ. ಹ್ಮ್.
ಹಾಗೆ ನನ್ನ ಪರಾಕ್ರಮ ಬಗ್ಗೆ ಹೇಳುವಂತಂದ್ರೆ
ಎನ್ನು ಮೀರುವರು ಎನ್ನು
ನಿಮ್ಮ ಕುಟುಂಬದಲ್ಲಿ ಯಾರು ಹೋದ್ರ ಗೊತ್ತಿದ್ದು ಬೇಗ ಮನೆಗೆ ಹೋಗಿ ನಮ್ಗೆ ಕೊಡ್ತೀವಿ.
ನಂಗೆ ತಲೆ ಬಿಸಿ ಆಯ್ತು.
ತಲೆ ಬಿಸಿಯ ಅಲ್ಲ, ಹಂಗ ನೀರು ಕೊಡಿ ತಲೆ ಹಾಕಿ ನಮ್ಗೆಲ್ಲ ನಮ್ಮ ರಾಜಕೀಯ ತಲೆ ಬಿಸಿ ಜೋರುಂಟು.
ಎನ್ನು ಮೀರುವರು.
ಎನ್ನ ಮೀರುವವರಿಲ್ಲ, ನನ್ನನ್ನು ಮೀರುವಂತ ಪರಾಕ್ರಮ ಎಲ್ಲಿ ನೋಡಿದ್ರು ಇಲ್ಲ.
ಹ್ಮ್. ಹ್ಮ್.
ಎಲ್ಲೆಲ್ಲ ಕತೆ ಬಿಡಿ, ಮನೆ ಘಟ್ಟದಲ್ಲಿ ಹೋಗಿ ನೋಡ್ತೇನೆ, ಎಲ್ಲ ನಡುಗ್ತಾ ಇದ್ರು.
ಹಾ. ಘಟ್ಟದಲ್ಲ ಎಂತ ಕೆಲಸ ಮಾಡಿದ್ರಿ ನೀನು?
ಹಾ
ಘಟ್ಟದಲ್ಲಲ್ವಾ?
ಹೌದು, ಬೆಟ್ಟ ನೋಡ್ದಲ್ಲ, ಚಳಿಗೆ ಹೆದರ್ಕೊಂಡು
ಎಂತ ಬೆಳೆದಿದ್ದು ಮಾಡಿದೆ? ಹಾ? ಯಾವುದು
ಚಳಿಗೆ ಮತ್ತೆ ನಾವು ನನಗೆ ನಾನು ಬರ್ತೇನೆ ಎನ್ನುವ ಚಳಿ ಅವರಿಗೆ, ಆ ಚಳಿಗೆ ಹೆದರಿ ಎಲ್ಲಿ ನೋಡಿದ್ರು ನಡುಗ್ತಾ ಇದ್ದಾರೆ.
ಹೇಳಿ ನಿನಗಲ್ಲಪ್ಪ. ಹಾ. ಹಾ.
ಆ ರೀತಿ ಪರಾಕ್ರಮ ಸ್ವಾಮಿ ನಮ್ಮದು.
ಹಾ.
ಆದ್ರೆ ಏನ್ ಮಾಡುವ, ಇತ್ತೀಚೆಗೆ ನನಗೆ ಪ್ರಾಯ ಬಂತಲ್ಲ.
ಹಾ. ಪ್ರಾಯ ಬಂತ ಗೊತ್ತಾಯ್ತಾ ನಿನಗೆ?
ಹೌದು, ಹಾ ಗೊತ್ತಾಗಿದ್ದೆ ಹಾಗೆ.
ಹಾ.
ಮೊನ್ನೆ ಒಂದು ದಿವಸ ಜಗಲಿ ಮೇಲೆ ಕೂತಿದ್ದೆ.
ನೀನು?
ಹಾ, ನನ್ನ ಅಪ್ಪಯ್ಯ ನಾನೇ ಜಗಲಿ ಮೇಲೆ ಕೂತಾಗ ಅಲ್ಲೇ ನಿದ್ದೆ ಬಂದು ಹೋಯ್ತು ನೋಡಿ.
ಹಾ. ಹಾ. ಅಯ್ಯೋ ಕಡೆಗೆ.
ಜಗಲಿ ಕೂತಲ್ಲಿ ನಿದ್ದೆ ಬಂದಿದ್ದೆ ಗೊತ್ತಾಗ್ಲಿಲ್ಲ.
ಹಾ.
ಆಮೇಲೆ ಕನಸು, ಚಂದದ ಹುಡುಗಿ ಬಂದಿತು.
ಹ್ಮ್. ಕನಸು ಕನಸು.
ಹಾ ಕನಸು, ನಾನಿದ್ದಲ್ಲಿ ಬಂದು ಹಾ ಕನ್ಸು ಬಂತು, ದೂರದಲ್ಲಿ ನಿಂತು.
ಹಾ. ಕನಸು. ಹಾ. ಕನಸು.
ಹಾ ಕನ್ಸು ಬಂತು.
ಹಾ.
ನಾನು ಅವಳ ಹತ್ರ ಹೇಳಿದೆ, ದೂರ ನಿಲ್ಬೇಡ ಹತ್ರ ಬಾ ಅಂದೆ.
ಹ್ಮ್. ಕನಸು ಕನಸು.
ಹಾ ಕನ್ಸು ಬಂತು.
ಹಾ.
ಅವಳು ನಂಗೆ ನಾಚಿಕೆ ಆಗ್ತದೆ ಅಂತ ಹೇಳಿದ್ರು.
ಕನಸು.
ಕನ್ಸು ಕನ್ಸು.
ಹಾ.
ಆದ್ರೆ ನಾ ಹೇಳಿದೆ, ಅಲ್ಲಿಂದ ಇಲ್ಲಿವರೆಗೆ ಬಂದೆ, ಇಲ್ಲಿಗೆ ಬಂದವಳು ಹತ್ರ ಬಂದು ನಾಚಿಕೆ ಆಗ್ತದೆ ಅಂತ ಅವಳ ಜಡೆಗೆ ಕೈ ಇಟ್ಟೆ.
ಹ್ಮ್. ಹಾ. ಕನಸು ಕನಸು ಕನಸು.
ಕನ್ಸು ಕನ್ಸು ರಕ್ಕನೆ ಹೇಳ್ತಿದ್ದಲ್ಲ ಗಪ್ ಕನ್ಸು ಕನ್ಸು.
ಹಾ. ಕನಸು. ಹಾ.
ಅಲ್ಲಿಗೆ ಗಪ್ಪ ಬಾಯಿ.
ಎಂತದ ಎಂತ?
ಎಂತದು ಕೈ ಕೈ ಬಿಟ್ಟು ನೋಡ್ತೇನೆ, ನಾನು ಹಿಡಿದು ಹುಡುಗಿ ಜಡೆ ಅಲ್ಲ, ನಮ್ಮನೆ ಕರಿ ಬೊಗ್ಗಿ ನಾಯಿ ಬಾಲ.
ಮತ್ತೆ? ಕನಸು.
ಕನಸು ಬಾಯಿನೇ ಮಾತ್ರ. ಇದು ನಿಜವಾಗ್ಲು ಮೊದಲು ಬಿದ್ದ ಕನಸು ಅಲ್ಲ, ನಾಯಿ ಬಂದದ್ದು ನಿಜವಾಗ್ಲು.
ಹ್ಮ್. ಅಲ್ಲಿವರೆಗೆ ಬಂತು ಈಗ
ಎಲ್ಲಿವರೆಗೆ ಕೇಳಿದ್ರೆ ತಪ್ಪಾದದ್ದಲ್ಲ, ತಪ್ಪು ನನ್ನದೇ. ಅದು ಮಲಗುವ ಜಾಗದಲ್ಲಿ ನಾ ಮಲ್ಕೊಂಡ್ರೆ ನನಗೆ ಸಿಟ್ಟು ಬರ್ತದೆ.
ಓ, ನಿನಗೂ ಜಾಗ ಬದಲು.
ಸಮಸ್ಯೆ ಆದದ್ದಲ್ಲಿ ನೋಡಿ.
ಹಾ.
ಹಾಗಂತ ಪ್ರಾಯ ಬಂತು.
ಹಾ.
ಪ್ರಾಯ ಬಂತು ಎನ್ನುವ ಕಾರಣಕ್ಕಾಗಿ ಅಪ್ಪನ ಹತ್ರ ಹೋಗಿ ಕೇಳಿದೆ, ಅಪ್ಪ ನಾನು ಮದುವೆ ಮಾಡಿಸು ಅಂತ.
ಹಾ.
ಆವಾಗ ಅಪ್ಪ ಹೇಳಿದ್ದೇನು ಗೊತ್ತಾ?
ಏನಂತ?
ನಿನಗೆ ಈಗ ಮದುವೆ ಮಾಡ್ಲಿಕ್ಕೆ ಆಗುದಿಲ್ಲ, ಕೆಲವು ದಿನ ಹೋಗ್ಲಿ, ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡಿಸ್ತೇನೆ ಅಂತ ಹೇಳಿದ್ರು.
ಯಾಕೆ ಹಂಗದ?
ಕೇಳಿದ್ರು. ನಮ್ಗೆ ಅಪ್ಪನ ಮೇಲೆ ಸಿಟ್ಟೆ ಬಂತು.
ಹಾ.
ನಾನು ಅಪ್ಪನಿಗೆ ಪ್ರಶ್ನೆ ಹಾಕಿದೆ, ಹಾಗಂತ ನನ್ನ ಹುಡುಗಿ ನೋಡ್ಲಿಕ್ಕೆ ಕಷ್ಟ ಆಗ್ತದೆ, ನೀವು ಮದುವೆ ಆದ್ರೆ ನೀವು ಯಾರನ್ನು ಮದುವೆ ಆದ್ರಿ ಕೇಳಿದೆ.
ಏನಂತ? ಹ್ಮ್. ಹಾ.
ಆವಾಗ ನಮ್ಮ ಅಪ್ಪ ಹೇಳಿದ್ರು ಗೊತ್ತಾ, ನಾನಿನ್ನ ಅಮ್ಮನನ್ನು ಮದುವೆ ಆದ್ದನ್ನು.
ಹ್ಮ್. ಹಾ.
ನನಗಲ್ಲೇ ಉತ್ತರ ಸಿಕ್ತು ನೋಡಿ, ನೀವು ನನ್ನಮ್ಮನನ್ನು ಮದುವೆ ಆದದ್ದು ಹೌದು ಅಂತಾದ್ರೆ ನಾನು ನಿಮ್ಮ ಅಮ್ಮನನ್ನು ಮದುವೆ ಆಗ್ತೇನೆ ಅಂದೆ.
ಹಾ. ಆದ್ರೆ? ಏ ಏ ಏ, ಎಂತ ಹೇಳುದು?
ಅಲ್ಲಿಗೆ ರಕ್ಕ ಒಂದು ಬಿಟ್ಟಿದ್ದಲ್ವ ಅಪ್ಪ?
ಮತ್ತೊಂದು ಬಿಟ್ಟು.
ಯಾಕೆ ಬಿಟ್ರೆ?
ಯಾಕೆ ಬಿಟ್ಟು? ಏನು ಹೇಳುದು?
ಅಪ್ಪನ
ಅಜ್ಜಿ.
ಏ ದೇವ್ರು ನಮ್ಮ ಗ್ರಾಚಾರವೇ, ಎಲ್ಲಾದ್ರೂ ಅಪ್ಪ ಹೂ ಅಂದಿದ್ದು ನಾ ಮುಕ್ಕಿಗಂಡ ಆಗ್ತಿದ್ದೆ.
ಅವ ಹೂ ಅಂತೇಳಿ ಮುಗಿಗಂಡ ಆಗುದು.
ನಮಗೆ ಗ್ರಾಚಾರ ನೋಡಿ ಹೊಡೆದದ್ದೇ ಒಳ್ಳೇದಾಯ್ತು. ಏನೇ ಆಗಲಿ, ಎಂದಿನಂತೆ ಇಂದು ವಾದ ಕೊಟ್ಟಿದ್ದೇನೆ, ನಾ ಕೊಟ್ಟಿದ್ದೇನೆ.
ಹೌದಲ್ಲ? ಹಾ.
ವಿಶೇಷ ಇದ್ರೆ ಬಂದು
ದಿಬ್ಬಣ ಮಧುವಿನ ದಿಬ್ಬಣ ಮಧುವಿನ ದಿಬ್ಬಣ
ತುಳಸಿ ಪೂಜೆಗೆ ಹೋಗಿ ಕರ್ಕೊಂಡು ಬಂದ್ರೆ ಇದೇ ಆಗುದು. ಎಲ್ಲ ಹತ್ರ ಪೂಜೆ ಆಯ್ತಲ್ಲ.
ಆಯ್ತು, ಒಂದಾಯ್ತು.
ಜಾಗ ಬಂದಾಯ್ತು, ಇಲ್ಲಿಗೆ ಬಂದಾಯ್ತು.
ಹೌದು.
ಅದ್ರ ಬಗ್ಗೆ ಅಲ್ಲ, ಇದು ನಾವು ಇಲ್ಲಿಗೆ ಬಂದದ್ದು ನಮ್ಮನ್ನು ಮಾತಾಡ್ಸೋರಿಲ್ಲ ಅಂದ್ರೆ ಬೇರೆ.
ಯಾರು ಇಲ್ವಾ?
ಓ ಚಿಕ್ಕಂದ
ಚಿಕ್ಕಪ್ಪ ಒಳ್ಳೇದಾಗಲಯ್ಯ.
ಚಿಕ್ಕಪ್ಪಯ್ಯ, ಹೇಗೆ ನಮ್ಮ ದಿಬ್ಬಣ?
ನೋಡ್ಬೇಕು, ಹೇಳ್ಬೇಕು, ಒಂದು ಅರ್ಥ ಆಗಲಿಲ್ಲ.
ಕೆಲವು ಬದಿ ಹಾಗೆ ಆಗುದಲ್ಲ, ವಿಚಿತ್ರವಾಗಿ ಕಾಣ್ತದೆ. ನಾವು ಬರುವ ಅಬ್ಬರಕ್ಕೆ ಇಬ್ಬರು ಬಿದ್ದದಲ್ವಾ? ಮತ್ತೆ ನಮ್ಮ ಅಬ್ಬರ ನೋಡಿ ಇಬ್ಬರೆಲ್ಲ ಬಿದ್ದದ್ದು.
ಅಬ್ಬರ ನೋಟ ನಾನು ಹಾಗೆ ಎಣಿಸ್ಲಿಲ್ಲ. ಬರುವಾಗ ಎಲ್ಲಾದ್ರೂ ಅಡ್ಡ ಆದರನ್ನ ಎಡಗೆ ಬಂದ್ರ.
ಹಾಗಲ್ಲ, ನಮ್ಮ ಅಬ್ಬರ ಆಗು ಇದು ನೋಡಿ, ನಮ್ಮ ಬಾವು ಬೀಳ್ತಾ,
ನೋಡಿ.
ಒಬ್ಬ ಒಬ್ಬ ಬಿದ್ದವ ಹೌದ.
ಬಾವು ಬೀಳ್ತಾ ಯಾವಾಗ ಕೈ ಕೊಡ್ತಾ ಅಂತ ಗೊತ್ತಿಲ್ಲ.
ಬಾವು ಬೀಳ್ತಾ.
ನನ್ ನಂಬ್ಕ ಬೈದ, ನಾನು ಅವನ ನಂಬ್ಕ ಬೈದ.
ಆದ್ರೆ ನಂಬಿಕೆ ಗಟ್ಟಿ ಆದ್ರೆ ಆಯ್ತಪ್ಪ, ನಂಬಿಕೆ ಗಟ್ಟಿ ಇದ್ರೆ ಆಯ್ತು.
ಎಲ್ಲ ದಿನ ಬಂದದ್ದು.
ಏನೇ ಆಗಲಿ ಉಳಿಸ್ಕೊಳ್ಳ. ಅಲ್ಲ, ಆಶ್ಚರ್ಯ ಅಂತ ಹೇಳಿದ್ದು ಹೇಗೆ? ಕಣ್ಣಿಗೆ ಕಾಣುವಷ್ಟು ದೂರದವರೆಗೆ ನಿಮ್ಮ ಜನರೇ ನಿಮ್ಮ ಜನ.
ನಮ್ಮವರೇ, ನಮ್ಮ ನಿರೀಕ್ಷೆಯಲ್ಲೇ ಇದ್ದದ್ದು ಇವರು.
ಆ ನಿರೀಕ್ಷೆ ಒಂದು ಹುಸಿಯಾಗಲಿ,
ಈರುಳ್ಳವರಿಗೆ ಏನು ಸಮಸ್ಯೆ ಇಲ್ಲ.
ಸಮಸ್ಯೆ ಆಗಬಾರದು.
ಹೌದು,
ಅದೇ ನಿರೀಕ್ಷೆಯಲ್ಲಿ ನಿಮ್ಮನ್ನು ಕರೆದೆ.
ಯಾವಾಗಲೂ ಇಟ್ಕೊಳ್ಬೇಕಂತ ಮನಸ್ಸುಂಟು, ಇವತ್ತು ಮಾತ್ರ ಅಲ್ಲ.
ಖಂಡಿತ. ಅಲ್ಲಿ
ಇದು ನನ್ನ ಅಕ್ಕ ಅಕ್ಕ,
ಸಂತೋಷ.
ಇವ ಮೈದುನ.
ಹೌದಾ?
ಎಲ್ಲ ನಮ್ಮವರೇ. ಅದು ಹಾಗೆ ಅಲ್ಲ, ಇದು
ಬಹಳ ಒಳ್ಳೆಯದು ಬಂದ್ರಲ್ಲ.
ಅವತ್ತು ಹೇಳಿದ್ರೆ ನೀವು ಈರೇಳು ಭುವನಗಳ ನಡುಗಿಸುವ
ಹೌದು,
ನನ್ನ ಬಾವ ರಾವಣೇಶ್ವರ ಎಲ್ಲಿದ್ರವರು?
ಹೌದು, ಇದ್ದಾರೆ.
ಎಲ್ಲ ಇದ್ರೆ ಎದುರು ಬರ್ಬೇಕಿತ್ತಲ್ಲ.
ಬರುವುದಿಲ್ಲ, ಬರುವುದಿಲ್ಲ.
ನನಗೆ ಹೆದರ್ಕೊಂಡು ಹೆದರ್ಕೊಂಡು.
ಅವರನ್ನ ಎದುರಿಗೆ ತರಲಿಲ್ಲ ನಾವು.
ತೋರಿಸುವಾಗಿಲ್ಲೇನು?
ಹಾಗಲ್ಲ, ಒಂದೊಮ್ಮೆ ಎದುರಿಗೆ ಬಂದರೆ ನಿಮಗೆ ಅಪಾಯ.
ಎಂತ ಮಾತಾಡ್ತೀರಿ? ಮದುವೆ ಮನೆಯಲ್ಲಿ ಅಪಶಕುನ, ಅಪಾಯವ?
ಅಲ್ಲ, ಹಾಗಲ್ಲ.
ಯಾರಿಗೂ ಹೆದರ್ಸಲ್ಲ, ಅವ್ರಿಗೆ ಹೆದರ್ತೇನೆ ನಾನು. ಅವರು ನನ್ನ ನೋಡಿ ಹೆದರಬೇಕು. ಒಂದು ಕೆಲಸ ಮಾಡಿ, ಅವ್ರನ್ನ ಹಿಡ್ಕೊಳ್ಳಿಕ್ಕೆ ಒಂದು ನಾಲ್ಕು ಜನ ಬಿಡಿ.
ಹೌದು, ಅವರನ್ನು ಹಿಡ್ಕೊಳ್ಳಿಕ್ಕೆ
ನಾಲ್ಕು ಜನ ಬಿಡಿ. ಮತ್ತೆ ನನ್ನ ನೋಡಿದ್ರೆ ಹೆದರ್ಕೊಂಡ್ರೆ ಹೆದರ್ಕೊಂಡಾರ ಅವ್ರು.
ಹೆದರ್ಕೊಂಡ ಅಲ್ವಾ?
ಮತ್ತೆ ಈಗ ಅವ್ರು ಎಲ್ಲಿದ್ದಾರೆ?
ಎಲ್ಲಿದ್ದಾರೆ ನೋಡ್ಬೇಕಾ?
ಹೌದು ಹೌದು.
ನೋಡ್ಬೇಕಾ? ನನ್ನ ಜೊತೆಯಲ್ಲಿಯೇ ಬನ್ನಿ, ಅಲ್ಲಿ ತೋರಿಸ್ತೇನೆ
ಹೌದಾ? ಮತ್ತೆ ನೀವು ಏನಾಗುದಿಲ್ಲ ಹಾ ಅವ್ರಿಗೆ
ಅವರಿಗೆ. ಅವರಿಗೇನಾಗುದಿಲ್ಲ. ನೀವು
ನನಗೆ ನಮಗೆ ಲೆಕ್ಕವೇ ಅಲ್ಲ ಅಂತದ್ದು ಎಷ್ಟು ನೋಡಿದ್ದೆ
ಅಲ್ವಾ? ಸ್ವಲ್ಪ ನೋಡಿ.
ಅದೇ ಯಾಕೆ ಹೇಳ್ದ?
ಸರಿ ಆಯ್ತು.
ನಮ್ಮ ಕಡತ ಕನ್ನಡಿ ಆಯ್ತಾ ಮುಖ ನೋಡುದು ಅದೇ.
ಆಗಲಿ, ಬಹಳ ಒಳ್ಳೆಯದು.
ಹಾಗೆ ವ್ಯವಸ್ಥೆ ನಮ್ದು ಹಾಗೆ. ಹಾಂ
ಈಗ ನೀವು ನೋಡಬೇಕು ಅಂತ ಹೇಳಿದ್ರಲ್ಲ,
ಹಾಂ.
ಏನೂ ಆಗಲಿಲ್ಲ.
ಅಲ್ಲ
ಯಾವುದು ಅಲ್ಲೆಲ್ಲ ಕೂತ್ಕೊಳ್ಳೋಣ?
ಅಲ್ಲ. ಹಾಂ,
ಹಾಗಲ್ಲ, ನಿನಗೆ ತೋರಿಸಲಿಕ್ಕೆ ಬೆರಳನ್ನು ಮುಟ್ಟಿ ತೋರಿಸಿ.
ನಾನು ಊರೊಳಗಿರುವಂಥ ಸಣ್ಣ ಜನ ಅಂತ ಅಂದ್ಕೊಂಡಿದ್ದೆ. ಹಾಂ, ಹೇಳಿ ಹೇಳಿ.
ಬಾಬಾ, ಏ ಬಾ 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 ಬಾರ ಬಾರ ಬಾರ
ಕೈಯಿಂದ ನೆಲ ಹಿಡ್ಕೊಳ್ಳಿ, ಎತ್ಕೊಂಡು ಬರ್ರಿ, ಎತ್ಕೊಂಡು ಬರ್ರಿ, ಎತ್ತು ಬರ್ರಿ. ಏನಾಯ್ತು?
ಅಲ್ಲ, ಅವ್ರಿಗೇನು
ಏನಾಯ್ತು? ಏನೂ ಆಗಲಿಲ್ಲ, ಇರುವುದೇ ಹಾಗೆ, ಅವರು ಇರುವುದೇ ಹಾಗೆ.
ಇರುದೌದು. ಆಚೆ ಈಚೆ ಎರಡು ಉಂಟಲ್ಲ ಅದು ಮಡಿಕೆ.
ಮಡಿಕೆ ಮಡಿಕೆ
ಆಚೆ
ಒಂದೇ ರೀತಿಯಲ್ಲಿರುವಂತಹ 10 ತಲೆ ಅವನದ್ದೇ ಸ್ವಂತ.
ಯಾರ್ದದು? ಭಾವನೆ 10 ತಲೆಯ ಯಾವ್ದು?
ಹೌದಪ್ಪ.
ಚಿಕ್ಕಪ್ಪಯ್ಯ ಬಾಬಾ ಮಧ್ಯರಾತ್ರಿ ಹೇಳುದ ಬೆಳಗಾದ್ಮೇಲೆ ಹೇಳುದ?
ಯಾಕೆ ಈ ಸಮಸ್ಯೆ?
ಅಂದ್ರೆ ಬೆಳಗಾದ್ಮೇಲೆ ಎದ್ರೆ ಸಾಧಾರಣ ಒಂದು ತಿಂಡಿ ತಿನ್ನುವಾಗ ಮಧ್ಯಾಹ್ನ ಆಗುವುದಾ?
ಯಾಕೋ
10 ತಲೆ ಉಂಟಲ್ಲ, ಬೆಳಗ್ಗೆ ಎದ್ದು ಹಲ್ಲು ಉಜ್ಜಕ್ಕೆ ಕೂತ್ಕೊಂಡ್ರೆ ಮಧ್ಯಾಹ್ನ ಆಗುದಿಲ್ವಾ?
ನೀನು ಅಷ್ಟೇ ನೋಡಿದೆ, ಬರೇ ತಲೆ ಮಾತ್ರ ನೋಡಿದೆ, ಅವನ ಭುಜ ಅಂದ್ರೆ ತೋಳನ್ನು ನೋಡಿದೆ. ನೋಡು, ಸರಿ.
ತೊಡಗಿ ರಾಶಿ.
ಹಾಗಲ್ವ? ಒಂದು ತಲೆ ಇದ್ದವರಿಗೆ
2 ಕೈ,
10 ತಲೆ ಇದ್ದವರಿಗೆ
20 ಕೈ.
ಹಾಗೇ ಇದೆ.
10 ತಲೆ 20 ಕೈ ನನ್ನ ಭಾವನಿಗೆ.
ಮತ್ತೆ
10 ತಲೆ 20 ಕೈ 20 ಕಾಲು. ನನ್ನ ಭಾವ ಅಂಗವಿಕಲ. ತಲೆ 10 20 ಕೈ ಉಂಟು, ಕಾಲು ಮಾತ್ರ ಎರಡೇ ಉಂಟಲ್ಲ.
ಆಗ್ತದೆ. ಕಾಲನ್ನೂ ನಡುಗಿಸುವಂತಹ ಆ ಕಾಲೆರಡು ಇದ್ರೆ ಮತ್ತು ಉಳಿದ ಕಾಲು ಬೇಡವೇ ಬೇಡ.
10-20ರಲ್ಲೂ ಎರಡಲ್ಲೇ ಉಂಟು.
ಖಂಡಿತವಾಗಿ.
ಅಂತ ಪರಾಕ್ರಮ.
ಹಾ, ಯಾಕೆ ಅದು ಯಾವಾಗಲೂ ಇರ್ತದೆ ಅಂತ ಎಣಿಸಬೇಡ. ಆಗಾಗ ರೂಪ ಬದಲಾವಣೆಯನ್ನು ಮಾಡ್ತಾನೆ
ಹೌದಾ? ಪ್ರಕಟಗೊಳ್ಳುವುದು ಆವಾಗ ಆವಾಗ.
ಆವಾಗ ಆವಾಗ.
ಹಾ, ಒಳ್ಳೇದೇ.
ಈಗ ವಿಶೇಷವಾದಂತಹ ಸಂದರ್ಭ ಅಲ್ವಾ, ವಿರಾಜಮಾನನಾಗುವಾಗ ಈ ರೀತಿ ಪ್ರಕಟಗೊಂಡಿದ್ದಾನೆ ಅವ.
ಹಾ ಹಾ. ಓ, ನಮಗೆ ತೋರಿಸುವಂತ.
ಹಾಗೆ
ಕೆಲವರೆಲ್ಲ ತೋರಿಸ್ಕೊಳ್ಳೋದುಂಟು, ಕೆಲವರು ಇಲ್ದಿದ್ರು ಆಚೆ ಈಚೆ ಮನೆ ತಗೊಂಡು ಬಂದು ತೋರಿಸುದು ಉಂಟು. ಆ ಲೆಕ್ಕದಲ್ಲಿ ನಮ್ಮ
ಇವರಿಗೆ ಹಾಗಲ್ಲ, ಕಡಿಮೆಯೇ ಇಲ್ಲ, ಕಡಿಮೆಯೇ ಇಲ್ಲ.
ಹೌದಲ್ಲ? ಅಲ್ಲ, ಎಂತ ಮಾಡುದಿಲ್ಲಲ್ಲ.
ಏನು ಮಾಡುವುದಿಲ್ಲ, ಎಂತ ಅಪಾಯ ಇಲ್ಲವೇ ಇಲ್ಲ.
ಅಲ್ಲ, ಅವತ್ತು ಬಾಯ ಕಾಣುದಿಲ್ಲ, ಎಂತ ಮಾಡುದಿಲ್ಲ.
ನೀನು ಆ ಬಗ್ಗೆ ಆಲೋಚನೆ ಮಾಡಬೇಡ.
ಮಾತಾಡುದ ಯಾರು ಹೆದರಬೇಡಿ, ಹೆದರಬೇಡಿ, ಎಂತ ಮಾಡುದಿಲ್ಲ.
ಮಾತಾಡು ಮಾತಾಡು. ಖಂಡಿತ ಭಯಪಡಬೇಡ. ಬರ್ಬೇಕಾ? ಜೊತೆಯಲ್ಲಿ ಬರ್ಬೇಕಾ ನಿನಗೆ?
ಯಾರು ಭಯ? ಯಾರಿಗೆ ಭಯ ಇಲ್ಲಪ್ಪ, ಧೈರ್ಯ ಸ್ವಲ್ಪ ಕಡಿಮೆ ಅಷ್ಟೇ.
ಬಿಟ್ಟಾಕ ಭಯ ಪಡಬೇಡ, ಭಯ ಪಡಬೇಡ.
ಯಾರು ಭಯ? ಅಲ್ಲ, ಬಾವಿ ಜೀವ ಹೋಗ್ತದ
ಯಾಕೆ ಯಾಕೆ?
ಅಂತ ತಲೆ ಉಂಟವನು ಒಂದು ಬಾಯಿ ಬಾಯಿ ಬಂದು ಸಾಯ್ತೀರ, 10 ಬಾಯಿ ಹೊಟ್ಟೆಯ.
ನಗಾರಿ ಬಾರಿಸಿದಾಗ
ಮತ್ತೆ
ಖಂಡಿತವಾಗಿಯೂ ಆಗಲ್ಲ. ನಿನ್ನನ್ನು ನೋಡಿದಂತಹ ಸಂತೋಷದಲ್ಲಿ ಈ ರೀತಿಯಾಗಿ ಉತ್ಸಾಹದಿಂದ ಉದ್ಘೋಷಣೆಯಾಗಿ ನಕ್ಕದ್ದಲ್ಲ,
ನಕ್ಕದ್ದ
ಹಾಗಲ್ಲ, ನಗಾಡಿದ್ದು.
ನನ್ನನ್ನು ನೋಡಿ ಸಂತೋಷ ಸಂತೋಷ.
ಹೌದಾ? ಸಂತೋಷದಲ್ಲಿ
ಏನ್ ಮಾಡುದಿಲ್ಲಲ್ಲ ಯಾರು?
ಇಲ್ಲ, ಖಂಡಿತ ಭಯಪಡಬೇಡ. ಏನೂ ಆಗಲಿಲ್ಲ ಅಲ್ಲ?
ಓ,
ಹಾಗೆಲ್ಲ ಹೇಳುದು ಅಲ್ಲ, ನಿನಗೇನೂ ಆಗ್ಲಿಲ್ಲಲ್ಲ, ನಿನಗೇನೂ ಆಗ್ಲಿಲ್ಲಲ್ಲ?
ನಾವು ಯಾವ ಕಾರಣಕ್ಕೆ ಹೇಳುವುದಿಲ್ಲ.
ನಮಸ್ಕಾರ. ಹೇಗೆ ಆರೋಗ್ಯ?
ನನ್ನ ಆರೋಗ್ಯ ಏನು ತೊಂದರೆ ಇಲ್ಲ.
ಮಾತಾಡೋದೆಲ್ಲ ಹೇಗಿದ್ದಾರೆ?
ಅಲ್ಲ, ಇದು ಸಮಸ್ಯೆ ಇಲ್ಲ, ನೀವು ಬಂದ ಮೇಲೆ ಆಗ್ತದೆ.
ತುಂಬಾ ಭಾವನಿಗೆ ಸ್ವಲ್ಪ ನೀರು ಕೊಡಿ.
ಒಂದು ಕೈ ಹೊಡೆದ್ರೆ ಆ 10 ಕೈ ಒಂದು. ಬಾವು ಸಂತೋಷ ನಾ ಸಾಯ್ತಾ ಇದ್ದೆ ಈಗ.
ಅಲ್ಲ, ಮತ್ತೇನು ಆಗ್ಲಿಲ್ವಲ್ಲ ಅಪಾಯ?
ಈ ಪೆಟ್ಟರೆ ಲೆಕ್ಕಕ್ಕೆ ಅಲ್ಲ. ಹಾಗಾದ್ರೆ ಒಂದು ನಿದ್ದೆ ಒಂದು ಆಗ್ತದೆ.
ಬಾವ, ದಿಬ್ಬಣಿಗರೆಲ್ಲ ಬಂದಿದ್ದೀರಿ. ತುಂಬಾ
ನೀವು ಮಾತು ಎಷ್ಟು ಬೇಕಾದ್ರೂ ಮಾತಾಡಿ, ಕೈ ಒಂದು ಎತ್ತುದಿಲ್ಲ.
ಸಂತೋಷದ ಲಹರಿ ಬಾವ, ತಂಗಿಯ ಮದುವೆ.
ನೀವು ಅದ್ರಲ್ಲಿ ಇದ್ದವರು, ನಾ ಅದ್ರಲ್ಲಿ ಸಾಯ್ತಲ್ಲ.
ಹೆದರಬೇಡಿ, ಏನು ಮಾಡುದಿಲ್ಲ. ಸ್ವಭಾವವೇ ಹಾಗೆ, ರಾವಣನದ್ದು ಇರುವುದೇ ಹೀಗೆ.
ಸಂತೋಷ.
ಇದು ನಿಮ್ಮ ಕೈಕಾಲಿಗೆಲ್ಲ ನೀರು ಬಂತಾ?
ನಿಮ್ಗೆ ನಾವು ಸುಟ್ಟರು ಹೋಗುವ ಕೈ ಕಾಲಿ ನೀರು ಬರ್ಲಿಕ್ಕೆ.
ಎಂತದು? ಹಾಗಲ್ಲ, ನಮ್ಮವರೆಲ್ಲ ಸಿದ್ಧರಾಗಿದ್ದಾರೆ, ದಿಬ್ಬಣಿಗರು ಬರ್ತಾ ಇದ್ದಾರೆ.
ಹಾ,
ಕುಡಿಲಿಕ್ಕೆ, ಕೈಕಾಲು ತೊಳಿಲಿಕ್ಕೆಲ್ಲ ನೀರೆಲ್ಲ ಇಟ್ಟುಕೊಂಡು ಎಲ್ಲ ಬಂತಾ?
ತೊಳಿಲಿಕ್ಕೆ ಎಲ್ಲ ಬಂದಿದೆ.
ಮತ್ತೆ ತಿನ್ಲಿಕ್ಕೆ ಕುಡಿಲಿಕ್ಕೆ ವ್ಯವಸ್ಥೆ ಬೇಕಾದಷ್ಟೆಲ್ಲ ಉಂಟು. ಅದು ಇದಂತಲ್ಲ, ಬೇಕಾದ್ದನ್ನು ಕೇಳಿ ಪಡಿಬಹುದು.
ಇದು ಅಲ್ಲ,
ಇಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಹೌದಾ?
ಹೌದು, ಆಯ್ತು.
ಮತ್ತೆ ಕೇಳಿ ಪಡೆಯುವ.
ಇನ್ನು
ಮದುವೆ ಮದುವೆ ಆಗ್ತಿಲ್ಲ ಬೇಡ.
ಬಾವ ಇದ್ದಾರೆ ಒಳಗೆ, ಒಳಗಿದ್ದಾರೆ.
ನಾನು ಅವ್ರ ಹತ್ರ ಒಂದು ಮಾತು ಹೇಳಿದ್ದೆ, ನಾನು ಹೆಣ್ಣನ್ನು ನೋಡಬೇಕು ಅಂತ.
ಎಂತದು? ಹಾ,
ನಾ ಹೆಣ್ಣನ್ನು ನೋಡದೆ ಮದುವೆ ಆಗುದಿಲ್ಲ.
ಈಗ ಬಂದು ಹೇಳಿದ್ದಾರೆ.
ಹಾ,
ಈಗ ಇಂಥ ಒಂದು ವಿಷಯ ಪ್ರಸ್ತಾಪನೆ ಮಾಡಿದ್ದಾನೆ.
ಹೇಳಿದಲ್ಲ.
ಹೌದೌದು, ಹುಡುಗಿಯನ್ನು ನೋಡಬೇಕು.
ಹಾ,
ಆದೀತು ಅಂತ ಒಪ್ಪಿಕೊಂಡಾಗಿದೆ.
ಹೌದಾ?
ಅಲ್ಲಿ ಇವ ಹೇಳಿದ ಹಾಗೆ ಹುಡುಗಿಯನ್ನು ಮೊದಲು ತೋರಿಸುದು, ಮತ್ತೆ ಮದುವೆ, ಎಲ್ಲ ಒಪ್ಪಿಗೆ ಆಗಿದೆ.
ತೋರಿ.
ನಿಮ್ಮ ಸಂತೋಷವೇ ನಮ್ಮ ಸಂತೋಷ.
ಅಲ್ಲ ರಾವಣ,
ನೀವು ಮಾತು ಎತ್ತಬೇಕಾದ್ರೆ ಆಡಿ, ಕೈ ಎತ್ತಬೇಡಿ ಬಾವ.
ತುಂಬಾ ಸಂತೋಷ. ಬನ್ನಿ.
ನಾನು ಹಾಗೆ
ಎಂತ ಭಾವ ನೀವು ಹೀಗೆ ಎದುರುದ?
ಎದುರುದೆ ಅಲ್ಲ, ಒಂದು ಕೈ ಎತ್ತದ ನೀವು
ಎಂತದು? ರಾವಣದ ಭಾವ ಅಂತ ಹೇಳಿದ್ರೆ ಹೇಗಿರ್ಬೇಕು?
ಮತ್ತೆ.
ಗತ್ತು ಗಾಂಭೀರ್ಯ, ಛಾಪು ಜರಿ, ಟಿವಿ.
ಹಾ, ರಾವಣ ಬಾವ, ರಾವಣ ಬಾವ ಮದುವೆ ಮಾಡಿದ್ರೆ ಪೇಟ್ ತಿನ್ಕ ಬರುದ.
ಹಾಗಲ್ಲ, ಭಾವನಿಗೆ ಭಾವನ
ಮತ್ತೆ ನಾವು ಹೇಗಿರ್ಬೇಕೇನು ಹೋದಲ್ಲಿ ಹೊಡೆಯುವುದಾ?
ಅಲ್ಲ, ಭಾವನಿಗೆ ಭಾವನ ಬಲ. ಹಾಗೆ ಹೆದರುವಂತದ್ದೆಂತದಿಲ್ಲ.
ಆಯ್ತು,
ಈಗ ಅಗತ್ಯವಾಗಿ ಹುಡುಗಿಯನ್ನು ತೋರಿಸಬೇಕಲ್ವ?
ರಾವಣ ತೋರಿಸುವ ಬಗೆ.
ಓ, ಹಾಗೆ ಹಾಗೆ ಅಂತರ್ಪಟ, ಅಂತರ್ಪಟದ ಆ ಕಡೆ ಹುಡುಗಿ ಇರ್ತಾಳೆ. ಈಗ ಈಗ ದೂರದಿಂದ ಹತ್ತಿರದಿಂದ ಹಾಗೆ ಅಂತ ಉಂಟು ಹುಡುಗಿಯನ್ನು ನೋಡುವುದಕ್ಕೆ.
ಮುಖ ನೋಡಿ ಸಾಕು. ಒಂದೊಂದು ದೂರದಲ್ಲಿ ಹೊಡಿಬೇಕು ಸಾಕು, ಅಷ್ಟೆಲ್ಲ ಅವಸರ ಬೇಡ.
ಹೌದಲ್ಲ? ಯಾರಲ್ಲಿ ತಂಗಿ ಶೂರ್ಪನಖಿಯನ್ನು ಶೃಂಗಾರ ಮಾಡಿಸಿ ಕರ್ಕೊಂಡು ಬನ್ನಿ.
ಒಂದು ದಿನ ಉಜ್ಜಯಿನಿಯೊಳು.